ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೇತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನ ಪರ್ವದಲ್ಲಿ ಮುಂದೆ ಮೈತ್ರೇಯನು ದುರ್ಯೋಧನನಿಗೆ ಹಿತವನ್ನು ಉಪದೇಶಿಸುವನೆಂದು ಹೇಳಿ ವ್ಯಾಸನು ಹೊರಟು ಹೋದುದು. ದುರ್ಯೋಧನನು ಮೈತ್ರೇಯನ ಮಾತನ್ನು ನಿರಾಕರಿಸಿ ಗರ್ವದಿಂದ ತೊಡೆಯನ್ನು ತಟ್ಟಿದುದು. ಮೈತ್ರೇಯನು ಆತನನ್ನು ಶಪಿಸಿದುದು ಎಂಬ 10ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು ವ್ಯಾಸನನ್ನು ಕುರಿತು, ಮಹಾತ್ಮ, ನೀನು ಹೇಳಿದುದೆಲ್ಲವೂ ನಿಜವೇ. ಅವೆಲ್ಲ ನನಗೂ ತಿಳಿದಿದೆ, ಈ ಅರಸರಿಗೂ ಅದು ತಿಳಿದಿದೆ. ನೀನು ಯಾವುದನ್ನು ಕೌರವರಿಗೆ ಒಳ್ಳೆಯದೆಂದು ಹಿತಕರವೆಂದು ಭಾವಿಸುವೆಯೋ ಅದನ್ನೇ ವಿದುರನು, ಭೀಷ್ಮನು, ದ್ರೋಣನು ನನಗೆ ತಿಳಿಸುತ್ತಲೇ ಇರುವರು. ನಾನು ನಿನ್ನ ಅನುಗ್ರಹಕ್ಕೆ ಪಾತ್ರನಾದುದರಿಂದಲೂ ಕುರುವಂಶದವರೊಳಗೆಲ್ಲ ನಿನಗೆ ಸಮಾನ ದಯೆ ಇರುವುದರಿಂದಲೂ ನೀನೇ ನನ್ನ ಮಗನಿಗೆ ಉಪದೇಶಿಸಿ ಅವನ ದುರ್ಬುದ್ಧಿಯನ್ನು ನೀಗಿಸಬೇಕು ಎಂದನು. ಅದಕ್ಕೆ ವ್ಯಾಸನು, ಓ ರಾಜ, ಪೂಜ್ಯನಾದ ಮೈತ್ರೇಯನು ಮೊದಲು ಪಾಂಡವರನ್ನು ನೋಡಿಕೊಂಡು ಆಮೇಲೆ ನಮ್ಮನ್ನೆಲ್ಲ ಕಾಣಬೇಕೆಂಬ ಅಪೇಕ್ಷೆಯಿಂದ ಈಗಲೇ ಇಲ್ಲಿಗೆ ಬರುವನು. ಕುರುಕುಲದಲ್ಲಿ ಸಮಾಧಾನವನ್ನು ನೆಲೆಗೊಳಿಸಲು ಆ ಮಹರ್ಷಿಯು ನಿನ್ನ ಪುತ್ರನಾದ ದುರ್ಯೋಧನನಿಗೆ ನ್ಯಾಯ ಮಾರ್ಗವನ್ನು ಉಪದೇಶಿಸುವನು. ಆತನು ಹೇಳಿದಂತೆ ನಿನ್ನ ಮಗನು ನಡೆಯಲಿ, ನಡೆಸದಿದ್ದರೆ ಅವನು ನಿನ್ನ ಪುತ್ರನನ್ನು ಶಪಿಸಿಬಿಡುವನು ಎಂದು ಹೇಳಿ ಹೊರಟು ಹೋದನು. ಒಡನೆಯೇ ಮೈತ್ರೇಯನು ಅಲ್ಲಿಗೆ ಬಂದನು. ಆಗ ಧೃತರಾಷ್ಟ್ರನು ಮರ್ಯಾದೆಯಿಂದ ತನ್ನ ಪುತ್ರರೊಡನೆ ಆತನನ್ನು ಬರಮಾಡಿಕೊಂಡು ಆತನಿಗೆ ಅರ್ಘ್ಯ ಪಾದ್ಯಾದಿಗಳನ್ನು ಕೊಟ್ಟ ಮೇಲೆ ಧೃತರಾಷ್ಟ್ರನು ಆ ಮುನಿಶ್ರೇಷ್ಠನ ಮುಂದೆ ನಿಂತು ಬದ್ಧಾಂಜಲಿಯಾಗಿ, ಓ ಭಗವನ್, ನಿನಗೆ ಸುಖಾಗಮನವೇ. ವೀರ ಭ್ರಾತೃಗಳಾದ ಪಂಚಪಾಂಡವರು ಕುರುಜಾಂಗಲದಲ್ಲಿ ಸೌಖ್ಯದಿಂದಿರುವರೇ? ಆ ಭರತ ಶ್ರೇಷ್ಠರು ತಮ್ಮ ಪ್ರತಿಜ್ಞೆಯಂತೆ ಅಲ್ಲಿರಲು ಸಮ್ಮತಿಸುವರೇ? ಕೌರವರಲ್ಲಿ ಅವರಿಗೆ ಸಹೋದರ ಸ್ನೇಹವು ಇನ್ನೂ ನಿಂತಿರುವುದೇ ಎಂದು ಕೇಳಿದನು. ಆಗ ಮೈತ್ರೇಯನು, ನಾನು ತೀರ್ಥಯಾತ್ರೆಗಾಗಿ ಸಂಚರಿಸುತ್ತಾ ಕುರುಜಾಂಗಲಕ್ಕೆ ಹೋದೆನು. ಕಾಮ್ಯಕ ವನದಲ್ಲಿ ಅಕಸ್ಮಾತ್ತಾಗಿ ಧರ್ಮರಾಜನನ್ನು ಕಂಡೆನು. ಜಟಾಜಿನಗಳನ್ನು ಧರಿಸಿ ತಪೋವನದಲ್ಲಿ ವಾಸಿಸುತ್ತಿರುವ ಉತ್ತಮ ಗುಣವುಳ್ಳ ಆತನನ್ನು ನೋಡುವುದಕ್ಕಾಗಿ ಮುನಿಶ್ರೇಷ್ಠರು ಅಲ್ಲಿಗೆ ಬಂದಿದ್ದರು. ಅಲ್ಲಿ ನಾನು ನಿನ್ನ ಮಕ್ಕಳಿಗೂ ಅವರಿಗೂ ದ್ಯೂತ ರೂಪದಿಂದ ದ್ವೇಷ ಕಾರಣವಾಗಿ ಪ್ರವರ್ತಿಸಿದ ಮಹಾಭಯಂಕರವಾದ ಅನ್ಯಾಯವನ್ನೆಲ್ಲ ಕೇಳಿದೆನು.
ಅದನ್ನು ಕೇಳಿದೊಡನೆ ನಿಮ್ಮಲ್ಲಿ ನನಗಿರುವ ಪ್ರೀತಿ ವಿಶ್ವಾಸಗಳಿಗಾಗಿ ನಾನು ನಿಮ್ಮ ಶ್ರೇಯಸ್ಸನ್ನು ಕೋರಿ ನಿಮ್ಮಲ್ಲಿಗೆ ಬಂದೆನು. ಮುಖ್ಯವಾಗಿ ನೀನು ಭೀಷ್ಮನು ಬದುಕಿರುವಾಗ ನಿನ್ನ ಪುತ್ರರು ಪಾಂಡವರು ಹೀಗೆ ಪರಸ್ಪರ ವಿರೋಧವನ್ನು ಬೆಳೆಸುತ್ತಿರುವುದು ಸರಿಯಲ್ಲ. ನೀನಾದರೂ ಅವರಿಬ್ಬರಿಗೂ ಮಧ್ಯಸ್ಥನು, ಆ ಇಬ್ಬರನ್ನು ದಂಡಿಸುವುದಕ್ಕೂ ಅನುಗ್ರಹಿಸುವುದಕ್ಕೂ ಶಕ್ತನು. ಹೀಗಿರುವಾಗ ಮುಂದೆ ಬರುವ ಮಹಾಭಯಂಕರವಾದ ಅನ್ಯಾಯವನ್ನೇಕೆ ಉಪೇಕ್ಷಿಸುವೆ? ಓ ಕುರುನಂದನ, ಕೊಳ್ಳೆಗಾರರ ನಡವಳಿಕೆಯಂತೆ ಆ ಸಭೆಯಲ್ಲಿ ನಡೆದ ಅತ್ಯಾಚಾರದಿಂದ ಋಷಿ ಸಮೂಹದಲ್ಲಿ ನಿನ್ನ ಹೆಸರೇ ಕೆಟ್ಟು ಹೋಗಿದೆ ಎಂದನು. ಒಡನೆ ಮೈತ್ರೇಯನು ಅಲ್ಲಿಂದ ಹಿಂತಿರುಗಿ ಕೋಪಶೀಲನಾದ ದುರ್ಯೋಧನನನ್ನು ನೋಡಿ ಪ್ರಿಯವಾಕ್ಯದಿಂದ ಅವನಿಗೆ ಹಿತವನ್ನು ಹೇಳತೊಡಗಿದನು. ಓ ಮಹಾಬಾಹು ದುರ್ಯೋಧನ, ನಾನು ನಿನ್ನ ಹಿತಕ್ಕಾಗಿ ಕೆಲವು ಮಾತುಗಳನ್ನು ಹೇಳಬೇಕಾಗಿದೆ. ಪಾಂಡವರಿಗೆ ದ್ರೋಹ ಮಾಡಬೇಡ. ನಿನಗೂ ಪಾಂಡವರಿಗೂ ಇತರ ಕೌರವರಿಗೂ ಮತ್ತು ಲೋಕದ ಮೊತ್ತಕ್ಕೂ ಹಿತವನ್ನು ಚಿಂತಿಸು. ಈಚೆಗೆ ರಾತ್ರಿ ವೇಳೆಯಲ್ಲಿ ಕಿಮ್ಮೀರನೆಂಬ ಭಯಂಕರನಾದ ರಾಕ್ಷಸನೊಬ್ಬನು ಆ ಪಾಂಡವರ ಮುಂದೆ ಪರ್ವತಾಕಾರವನ್ನು ತಾಳಿ ಅವರ ದಾರಿಯನ್ನು ತಡೆದನು. ಆಗ ಮಹಾಬಲಶಾಲಿಯಾದ ಭೀಮನು ಹುಲಿಯು ಜಿಂಕೆಯನ್ನು ಹೇಗೋ ಹಾಗೆ ಅವನನ್ನು ಹಿಡಿದು ಕೊಂದು ಬಿಟ್ಟನು. ಹಿಂದೆ ದಿಗ್ವಿಜಯ ಕಾಲದಲ್ಲಿ ಮಹಾಧನುರ್ಧಾರಿಯು 10,000 ಆನೆಯ ಬಲವುಳ್ಳವನು ಆದ ಜರಾಸಂಧನು ಯುದ್ಧದಲ್ಲಿ ಭೀಮನಿಂದ ಹೇಗೆ ಹತನಾದನು ಎಂಬುದನ್ನು ನೀನು ಬಲ್ಲೆ. ಆ ಪಾಂಡವರಿಗೆ ಶ್ರೀ ಕೃಷ್ಣ ಪರಮಾತ್ಮನೇ ಬಂಧು. ದ್ರುಪದ ಪುತ್ರರೆಲ್ಲರೂ ಮೈದುನರು. ಆ ಪಾಂಡವರೆಲ್ಲರೂ ಸ್ವತಃ ಶೂರರು, ವಜ್ರ ದೇಹವುಳ್ಳವರು. ಒಬ್ಬೊಬ್ಬರು 10,000 ಆನೆಯ ಬಲವುಳ್ಳವರು, ಸತ್ಯ ಸಂಕಲ್ಪರು. ಒಬ್ಬೊಬ್ಬರು ತಮ್ಮ ತಮ್ಮ ಶೌರ್ಯದಲ್ಲಿ ನಂಬಿಕೆಯುಳ್ಳವರು. ಇಷ್ಟ ಬಂದ ರೂಪಗಳನ್ನು ತಾಳಬಲ್ಲ ದೇವಶತ್ರುಗಳಾದ ಹಿಡಿಂಬ, ಬಕ, ಕಿಮ್ಮೀರಾದಿ ಪ್ರಬಲ ರಾಕ್ಷಸರನ್ನೆಲ್ಲ ಕೊಂದವರು. ಇನ್ನು ಜರಾಮರಣಗಳಿಗೆ ಈಡಾಗುವ ಯಾವ ಮನುಷ್ಯ ಮಾತ್ರನೂ ಅವರನ್ನು ಎದುರಿಸಿ ನಿಲ್ಲಬಲ್ಲನು. ಓ ಭರತಶ್ರೇಷ್ಠ, ನಿನಗೆ ಪಾಂಡವರೊಡನೆ ಸಮಾಧಾನವಿರಲಿ. ನಾನು ಹೇಳುವುದನ್ನು ಕೇಳು, ಮೃತ್ಯುವಿನ ಬಾಯಿಗೆ ಬೀಳಬೇಡ ಎಂದನು. ಮೈತ್ರೇಯನು ಹೀಗೆ ಮೃದುವಾಕ್ಯಗಳನ್ನು ಹೇಳುತ್ತಿರುವಾಗಲೇ ದುರ್ಯೋಧನನು ಹಾಸ್ಯ ಮಾಡಿ ನಗುತ್ತಾ ಆನೆಯ ಸೊಂಡಿಲಿಗೆ ಸಮಾನವಾದ ತನ್ನ ತೊಡೆಯನ್ನು ಕೈಯಿಂದ ತಟ್ಟಿದನು. ಕಾಲಿನಿಂದ ನೆಲವನ್ನು ಕೆರೆಯುತ್ತಾ ಪ್ರತ್ಯುತ್ತರವನ್ನು ಕೊಡದೆ ತಲೆಬಾಗಿಸಿ ನಿಂತನು. ಹೀಗೆ ತನ್ನ ಹಿತವಾಕ್ಯಗಳನ್ನು ಅನಾದರಿಸಿ ನೆಲವನ್ನು ಕೀರುತ್ತಾ ನಿಂತಿರುವ ಆ ದುರ್ಯೋಧನನನ್ನು ನೋಡಿ ಮೈತ್ರೇಯನಿಗೆ ಮಹಾಕ್ರೋಶವು ಹುಟ್ಟಿತು. ದೈವ ಪ್ರೇರಣೆಯಿಂದ ಅವನಿಗೆ ಆಗ ದುರ್ಯೋಧನನನ್ನು ಶಪಿಸಬೇಕೆಂಬ ಬುದ್ಧಿಯೂ ತೋರಿತು. ಆಗ ಆ ಋಷಿ ಶ್ರೇಷ್ಠನು ಕೋಪದಿಂದ ತನ್ನ ಕಣ್ಣುಗಳನ್ನು ಕೆಂಪಗೆ ಮಾಡಿಕೊಂಡು ಶಾಪ ಜಲವನ್ನು ಕೈಗೆತ್ತಿ, ಓ ದುರಾತ್ಮ, ನೀನು ನನ್ನನ್ನು ಲಕ್ಷ್ಯ ಮಾಡದೆ ಹೀಗೆ ನಿರಾಕರಿಸಿದೆಯಲ್ಲವೇ? ನಿನ್ನ ಮಹಾ ಗರ್ವಕ್ಕೆ ತಕ್ಕ ಫಲವನ್ನು ಪಡೆಯುವೆ. ನನ್ನ ಮುಂದೆ ನೀನು ಯಾವ ತೊಡೆಯನ್ನು ತಟ್ಟಿ ಹಾಸ್ಯ ಮಾಡಿದೆಯೋ ಅದೇ ತೊಡೆಯನ್ನು ಬಲಾಢ್ಯನಾದ ಭೀಮನು ಸೀಳಿ ನಿನ್ನ ಪ್ರಾಣವನ್ನು ತೆಗೆಯುವ ಮಹಾಯುದ್ಧವು ಬರುವುದು ಎಂದನು. ಇದನ್ನು ಕೇಳಿದೊಡನೆ ಧೃತರಾಷ್ಟ್ರನು ಭಯಗ್ರಸ್ತನಾಗಿ, ಅಯ್ಯೋ ಬೇಡ ಬೇಡ, ಈ ಶಾಪವನ್ನು ಹಿಂತಿರುಗಿಸು ಎಂದು ಆ ಋಷಿಶ್ರೇಷ್ಠನನ್ನು ಪ್ರಾರ್ಥಿಸಿದನು. ಆಗ ಮೈತ್ರೇಯನು, ಓ ರಾಜ, ಈಗಲೂ ನಿನ್ನ ಮಗನು ದ್ವೇಷವನ್ನು ಬಿಟ್ಟರೆ ಈ ಶಾಪವು ನಿಷ್ಪ್ರಯೋಜನವಾಗುವುದು. ಹಾಗಿಲ್ಲದಿದ್ದರೆ ತಪ್ಪದೇ ಅದು ಹಾಗೆಯೇ ನಡೆಯುವುದು ಎಂದನು. ಧೃತರಾಷ್ಟ್ರನು ಮಹಾವ್ಯಾಕುಲನಾಗಿ, ಮಹರ್ಷಿ, ಭೀಮನು ಕಿಮ್ಮೀರನನ್ನು ಕೊಂದ ಬಗೆ ಹೇಗೆ ಎಂದು ಮೈತ್ರೇಯನನ್ನು ಕೇಳಿದನು. ಆಗ ಮೈತ್ರೇಯನು, ಓ ರಾಜ, ನಿನಗೆ ಪಾಂಡವರಲ್ಲಿ ಅಸೂಯೆಯೇ ಹೆಚ್ಚು. ನಿನ್ನ ಪುತ್ರನು ನನ್ನ ಮಾತನ್ನು ಕೇಳುವ ಹಾಗಿಲ್ಲ. ಆದುದರಿಂದ ನಾನು ಇನ್ನು ಮೇಲೆ ಇಲ್ಲಿ ನಿಂತು ಮಾತಾಡಲಾರೆನು. ನಾನು ಹೊರಟು ಹೋದ ಮೇಲೆ ಈ ವಿದುರನು ಆ ವೃತ್ತಾಂತವೆಲ್ಲವನ್ನು ನಿನಗೆ ವಿವರಿಸುವನು ಎಂದು ಹೇಳಿ ಹೊರಟು ಹೋದನು. ಇತ್ತಲಾಗಿ ಕಿಮ್ಮೀರ ವಧವೃತ್ತಾಂತವನ್ನು ಕೇಳಿದುದು ಮೊದಲು ಭೀಮನ ವಿಷಯವಾಗಿ ದುರ್ಯೋಧನನ ಮನಸ್ಸಿನಲ್ಲಿ ಒಳಗೊಳಗೆ ಭೀತಿ ಹೆಚ್ಚುತ್ತಾ ಬಂದಿತು. ಇದು 10ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.